ತುಪ್ಪದ ಕೋಣ ಗೊಲ್ಲರಹಟ್ಟಿಯಲ್ಲಿ ಸ್ವಚ್ಛತೆ ಮರೀಚಿಕೆ, ಗೊಲ್ಲರ ಗೋಳಾಟ, ಅಧಿಕಾರಿಗಳ ಚೆಲ್ಲಾಟ. ಇತ್ತೀಚಿನ ದಿನಗಳಲ್ಲಿ ಘನವೆತ್ತ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ದೇಶದ ಪ್ರತಿಯೊಬ್ಬ ನಾಗರಿಕರಿಗೆ ಸ್ವಚ್ಛ ಭಾರತ್ ಮಿಷನ್ನಲ್ಲಿ ಭಾಗವಹಿಸುವಂತೆ ಕರೆಯನ್ನ ನೀಡುತ್ತಿದ್ದಾರೆ. ಪ್ರತಿ ಗ್ರಾಮಗಳು ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಬೇಕು ಎಂದು ಮನವಿಯನ್ನ ಮಾಡಿಕೊಳ್ಳುತ್ತಿದ್ದಾರೆ. ಪ್ರತಿ ಗ್ರಾಮದಲ್ಲೂ ಕೂಡ ಸಹ ಶೌಚಾಲಯಗಳು ತಲೆ ಎತ್ತುತ್ತಿವೆ. ಪ್ರತಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಸುಸಜ್ಜಿತ ರಸ್ತೆಗಳು ರಾರಾಜಿಸುತ್ತಿವೆ. ಆದರೆ ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ರಾಮಲಿಂಗಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತುಪ್ಪದ ಕೋಣ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಸ್ವಚ್ಛತೆಯೇ ಮರೀಚಿಕೆಯಾಗಿದೆ. ಗ್ರಾಮದ ತುಂಬಾ ರಸ್ತೆಗಳು ಕೆಸರುಮಯವಾಗಿದ್ದು, ಕಾಲಿಟ್ಟಲ್ಲೆಲ್ಲ ಜಾರಿ ಬಿದ್ದು ಕೈಕಾಲುಗಳನ್ನ ಮುರಿದುಕೊಂಡೇ ಜನರು ಓಡಾಡುವಂತಹ ಪರಿಸ್ಥಿತಿ ಎದುರಾಗಿದೆ. ಗ್ರಾಮದ ಯಾವುದೋ ಒಂದು ರಸ್ತೆಗಳು ಕೂಡ ಸ್ವಚ್ಛತೆಯಿಂದ ಕೂಡಿರದೆ ಕೆಸರು ಗದ್ದೆಗಳಂತೆ ಆಗಿವೆ. ಗ್ರಾಮದಲ್ಲಿ ಒಂದೇ ಒಂದು ಚರಂಡಿ ಸಹ ಇಲ್ಲದೆ ಇರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಜನಪ್ರತಿನಿಧಿಗಳಿಗೆ ಹಲವು ಬಾರಿ ಮನವಿಯನ್ನ ಮಾಡಿಕೊಂಡರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಸೂಕ್ತ ವ್ಯವಸ್ಥೆಯನ್ನ ಕಲ್ಪಿಸಿಕೊಡುವಂತೆ ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಗ್ರಾಮದಲ್ಲಿಲ್ಲ ಶುದ್ಧ ಕುಡಿಯುವ ನೀರಿನ ಘಟಕ. ಶುದ್ಧ ಕುಡಿಯುವ ನೀರಿಗಾಗಿ ಒಂದೂವರೆ ಕಿಲೋಮೀಟರ್ ದೂರದ ಕುಂಬಾರಹಳ್ಳಿ ಗ್ರಾಮಕ್ಕೆ ತೆರಳಿ ನೀರು ತರಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೈಕ್ ಇದ್ದವರೇನೋ ಹೋಗಿ ತರುತ್ತಾರೆ, ನಮ್ಮ ಬಳಿ ಅದು ಸಹ ಇಲ್ಲ. ನಾವು ತಲೆಯ ಮೇಲೆ ಹೊತ್ತುಕೊಂಡು ತರಬೇಕಾದಂತಹ ಪರಿಸ್ಥಿತಿ ಎದುರಾಗಿದೆ. ಆ ರೀತಿ ತರದೆ ಹೋದರೆ ಕುಡಿಯಲು ಕೂಡ ನೀರನ್ನ ತರದಂತಹ ಸ್ಥಿತಿ ಎದುರಾಗಿದೆ ಎಂದು ಗ್ರಾಮಸ್ಥರು ಅಹವಾಲುಗಳನ್ನ ತೋಡಿಕೊಂಡಿದ್ದಾರೆ. ಹತ್ತು ವರ್ಷಗಳಿಂದ ಅಂಗನವಾಡಿ ಕಟ್ಟಡಕ್ಕೆ ಸಿಗದ ಉದ್ಘಾಟನಾ ಭಾಗ್ಯ. ತುಪ್ಪದ ಕೋಣ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ನೂತನ ಅಂಗನವಾಡಿ ಕಟ್ಟಡ ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ನಿರ್ಮಾಣಗೊಂಡರೂ ಸಹ ಈವರೆಗೂ ಕೂಡ ಅದು ಉದ್ಘಾಟನೆಯ ಭಾಗ್ಯವನ್ನ ಕಂಡಿಲ್ಲ ಹಾಗೂ ಭೂತದ ಬಂಗಲೆಯಂತೆ ಮಾರ್ಪಾಡಾಗಿದ್ದು ಇಲ್ಲಿ ಹೆಗ್ಗಣಗಳ ಆವಾಸಸ್ಥಾನವಾಗಿದೆ. ಈಗ ಇರುವ ಅಂಗನವಾಡಿ ಸಮುದಾಯ ಭವನದಲ್ಲಿ ನಡೆಸುತ್ತಿದ್ದರೂ ಕೂಡ ಸಹ ಸಮುದಾಯ ಭವನದ ಸುತ್ತಮುತ್ತ ಕೆಸರು ಕೊಚ್ಚೆ ಗುಂಡಿಗಳಿಂದ ಕೂಡಿದ್ದು ಇಲ್ಲಿಗೆ ಬರುವ ವಿದ್ಯಾರ್ಥಿಗಳು ಕೊಚ್ಚೆಯಲ್ಲೇ ನಡೆದುಕೊಂಡು ದಾಟಿ ಬರಬೇಕಾದಂತಹ ಸ್ಥಿತಿ ನಿರ್ಮಾಣವಾಗಿದೆ. ವಿದ್ಯುತ್ ಕಂಬಗಳಲ್ಲಿಲ್ಲ ಬಲ್ಬ್ಗಳ ವ್ಯವಸ್ಥೆ. ಗೊಲ್ಲರಹಟ್ಟಿಯಲ್ಲಿ ಸುಮಾರು ಏಳ್ನೂರ ಐವತ್ತು ಜನ ವಾಸ ಮಾಡುತ್ತಿದ್ದು ಕೆಸರುಗದ್ದೆ ಅಂತಹ ರಸ್ತೆಗಳಲ್ಲಿ ರಾತ್ರಿ ಹೊತ್ತು ಓಡಾಡುವುದೇ ಕಷ್ಟ. ಅದರಲ್ಲೂ ಕೂಡ ಸಹ ಕಂಬಗಳಲ್ಲಿ ಬಲ್ಬ್ಗಳಿಲ್ಲದ ಕಾರಣ ಬಿದ್ದು ಎದ್ದು ಕೈಕಾಲುಗಳನ್ನ ಮುರಿದುಕೊಂಡು ಕೆಸರುಗದ್ದೆಯಲ್ಲಿ ಬಟ್ಟೆಗಳನ್ನ ಒದ್ದೆ ಮಾಡಿಕೊಂಡು ಬಹಳಷ್ಟು ಉದಾಹರಣೆಗಳಿವೆ. ಈ ಬಗ್ಗೆ ಗ್ರಾಮ ಪಂಚಾಯಿತಿಗೆ ಹಲವು ಬಾರಿ ಮನವಿಯನ್ನ ಮಾಡಿಕೊಂಡರೂ ಸಹ ಕ್ಯಾರೆ ಎನ್ನುತ್ತಿಲ್ಲ ಎನ್ನುತ್ತಾರೆ ಸಾರ್ವಜನಿಕರು.
ಇವರಿಗೆ ಗ್ರಾಮಕ್ಕೆ ಭೇಟಿ ಕೊಡದ ಪಿಡಿಒ. ರಾಮಲಿಂಗಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಈ ಗ್ರಾಮಕ್ಕೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿ ಅವರು ಅಧಿಕಾರ ಸ್ವೀಕರಿಸಿದ ನಂತರ ಗ್ರಾಮಕ್ಕೆ ಭೇಟಿಯೇ ನೀಡಿಲ್ಲ ಹಾಗೂ ಗ್ರಾಮಸ್ಥರ ಸಮಸ್ಯೆಗಳನ್ನ ಆಲಿಸಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಓಟು ಹಾಕಿಸಿಕೊಳ್ಳಲು ಬರುವ ಜನಪ್ರತಿನಿಧಿಗಳು ನಮ್ಮ ಕಷ್ಟ ಗೋಳು ಕೇಳುತ್ತಲೇ ಇದ್ದ ಬರುತ್ತಿಲ್ಲ. ಆದಷ್ಟು ಶೀಘ್ರವಾಗಿ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇತ್ತ ಗಮನಹರಿಸಿ ನಮ್ಮ ಗ್ರಾಮದಲ್ಲಿನ ಮೂಲಭೂತ ಸೌಕರ್ಯಗಳ ಕೊರತೆಯನ್ನ ನೀಗಿಸಿ ಗ್ರಾಮದಲ್ಲಿ ಬದುಕು ಕಟ್ಟಿಕೊಳ್ಳಲು ತಮಗೆ ಅನುಕೂಲವನ್ನ ಮಾಡಿಕೊಡಬೇಕೆಂದು ಸಾರ್ವಜನಿಕರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ತುಪ್ಪದ ಕೋಣ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ ಕಾಮಗಾರಿ ಅಲ್ಪ ಸ್ವಲ್ಪ ಬಾಕಿ ಇದ್ದು ಆದಷ್ಟು ಶೀಘ್ರವಾಗಿ ಅದರ ಉದ್ಘಾಟನೆಯನ್ನ ಮಾಡಿಕೊಡಲಾಗುವುದು. ಗ್ರಾಮದಲ್ಲಿನ ಸಮಸ್ಯೆಗಳ ಬಗ್ಗೆ ಗ್ರಾಮಸ್ಥರು ಮನವಿ ಮಾಡಿಕೊಂಡಿದ್ದು ಶೀಘ್ರವಾಗಿ ಕ್ರಿಯಾ ಯೋಜನೆಯನ್ನು ರೂಪಿಸಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಕೆಲಸ ಮಾಡಲಾಗುವುದು. ಮಾರಿನ ಪಿಡಿಒ ರಾಮಲಿಂಗಪುರ ಗ್ರಾಮದಲ್ಲಿನ ಯಾವುದೇ ಒಂದು ರಸ್ತೆಗಳು ಸಹ ಓಡಾಡಲು ಸಾಧ್ಯವಾಗದ ಸ್ಥಿತಿಯಲ್ಲಿದ್ದು ಕೆಸರುಗದ್ದೆಗಳಂತೆ ಆಗಿವೆ. ನಮ್ಮ ಗ್ರಾಮದಿಂದ ವಿದ್ಯಾಭ್ಯಾಸಕ್ಕೆ ತೆರಳುವ ವಿದ್ಯಾರ್ಥಿಗಳು ಪ್ರತಿನಿತ್ಯ ರಸ್ತೆಗಳಲ್ಲಿ ಜಾರಿ ಬಿದ್ದು ಬಟ್ಟೆಗಳನ್ನು ತೊಳೆದು ಮತ್ತೆ ಸರಿಪಡಿಸಿಕೊಂಡು ಹೋಗಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಶುದ್ಧ ಕುಡಿಯುವ ನೀರಿನ ಘಟಕದ ಗ್ರಾಮದಿಂದ ಎರಡು ಕಿಲೋಮೀಟರ್ ದೂರದ ಕುಂಬಾರಹಳ್ಳಿಯಲ್ಲಿದ್ದು ಬೈಕ್ ಅನುಕೂಲವಿರುವ ಜನ ಅಲ್ಲಿಂದ ತರುತ್ತಾರೆ. ಇಲ್ಲವಾದರೆ ಇದೇ ನೀರನ್ನ ಕುಡಿಯಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ. ಆದಷ್ಟು ಶೀಘ್ರವಾಗಿ ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನವನ್ನು ಹರಿಸಿ ಗ್ರಾಮಕ್ಕೆ ಸೂಕ್ತ ರಸ್ತೆ, ವಿದ್ಯುತ್ ದೀಪ, ಕುಡಿಯುವ ನೀರಿನ ವ್ಯವಸ್ಥೆಗಳನ್ನು ಹಾಗೂ ಚರಂಡಿ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡಬೇಕೆಂದು ಮನವಿ. ದೊಡ್ಡಯ್ಯ ಗ್ರಾಮಸ್ಥ ತುಪ್ಪದ ಕೋಣ ಗೊಲ್ಲರಹಟ್ಟಿ ಎರಡ್ ಸಾವಿರದ ಹದಿನೈದು ಹದಿನಾರನೇ ಸಾಲಿನಲ್ಲಿ ಗ್ರಾಮದಲ್ಲಿ ಅನುಮೋದನೆಗೊಂಡ ನಿರ್ಮಾಣಗೊಂಡ ಅಂಗನವಾಡಿ ಕಟ್ಟಡ ಇವರಿಗೆ ಉದ್ಘಾಟನೆಯ ಭಾಗ ಕಂಡಿಲ್ಲ. ಇಲ್ಲಿ ಹೆಗ್ಗಣಗಳ ಆವಾಸಸ್ಥಾನವಾಗಿ ಮಾರ್ಪಟ್ಟಿರುವ ಅಂಗನವಾಡಿ ಕಟ್ಟಡ ಶೀಘ್ರವಾಗಿ ದುರಸ್ತಿಯೊಂದಿಗೆ ಉದ್ಘಾಟನೆ ಆಗಬೇಕಿದೆ ಹಾಗೂ ಗ್ರಾಮದಲ್ಲಿನ ರಸ್ತೆಗಳು ಸ್ವಚ್ಛತೆಯನ್ನ ಕಂಡು ಚರಂಡಿಗಳನ್ನ ನಿರ್ಮಾಣ ಮಾಡಬೇಕಾದ ಜವಾಬ್ದಾರಿ ಜನಪ್ರತಿನಿಧಿಗಳ ಮೇಲಿದೆ. ಶೀಘ್ರವಾಗಿ ಅಧಿಕಾರಿಗಳು ಇದರ ಬಗ್ಗೆ ಗಮನವನ್ನು ಹರಿಸಿ ಮೂಲಭೂತ ಸೌಕರ್ಯಗಳನ್ನ ನಿರ್ಮಿಸಿಕೊಡಬೇಕಾಗಿ ಮನವಿ. ಶಿವಕುಮಾರ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ, ತುಪ್ಪದ ಕೋಣ ಗೊಲ್ಲರಹಟ್ಟಿ.
ಇಡೀ ನಮ್ಮ ಗೊಲ್ಲರಹಟ್ಟಿ ಗ್ರಾಮಸ್ಥರ ಎಲ್ಲರ ಪರವಾಗಿ ನಾವು ಕೇಳ್ಕೊಳ್ಳೋದೇನೆಂದರೆ, ಇಲ್ಲಿ ನಾವು ಸುಮಾರು ನಮ್ಮಲ್ಲಿ ನಾನ್ನೂರಿಂದ ಐನೂರು ಮತದಾನಗಳಿದ್ದು, ಆ ಮತದಾನದ ಸಮಯದಲ್ಲಿ ಮಾತ್ರ ನಮಗೆ ಬಂದು ಓಟ್ ಕೊಡಿ ಅಂತ ಕೇಳ್ತಿದ್ದಾರೆ. ಅದು ಮುಂದೆ ಇನ್ನು ಮುಂದೆ ಯಾರು ಕೂಡ ಬಂದು ಈ ಕೆಲಸ ಕಾರ್ಯಗಳನ್ನು ಮಾಡ್ತಿಲ್ಲ. ಹಂಗಾಗಿ ಚರಂಡಿ ವ್ಯವಸ್ಥೆ ಅಂತೂ ತುಂಬ ಹದಗೆಟ್ಟಿದ್ದು, ಬೀದಿ ಲೈಟ್ಗಳಲ್ಲಿ ತುಂಬ ಅನಾಹುತ ಆಗ್ತಾ ಇದೆ. ಇದರಿಂದ ಮುನ್ನೆಚ್ಚರಿಸಿಕೊಂಡು ನಾವು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಕೂಡಲೇ ಬಂದು ಈ ಸ್ಥಳವನ್ನು ಪರಿಶೀಲನೆ ಮಾಡಿ ಸರಿಯಾದ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಾಗಿ ಈ ಮೂಲಕ ಕೇಳ್ಕೊಳ್ತಿದ್ದೀವಿ.
ಅಧಿಕಾರಿಗಳಿಗೆ ಹೇಳ್ತಾ ಇರೋದೇನಂದ್ರೆ, ಬಂದು ನಮ್ಮೂರಲ್ಲಿ ಒಂದ್ಸಲನೂ ಬಂದು ಪರಿಶೀಲನೆ ಮಾಡಿಲ್ಲ sir. P O P D O ಅಧಿಕಾರಿಗಳಾಗಲಿ ಮೆಂಬರ್ಗಳು ಅಂತ ಇರೋದು ನಮ್ಮೂರಲ್ಲಿ ವೇಸ್ಟು. ಇಲ್ಲಿ ವಯಸ್ಸಾಗಿರೋರು ಓಡಾಡ್ತಾರೆ, ಹುಡುಗರ ಮಕ್ಳು ಓಡಾಡ್ತಾರೆ, ಮತ್ತು ಸ್ಕೂಲು ಕಾಲೇಜ್ಗೆ ಹೋಗುವಂಥ ಮಕ್ಕಳು ಇದೇ ರೋಡಲ್ಲೇ ಓಡಾಡಬೇಕು, ಬರಬೇಕು. ಮತ್ತು ಇನ್ನೊಂದು ಸರ್ ದೇವಸ್ಥಾನ ಇದೆ ನಮ್ಮೂರಲ್ಲಿ, ಇಪ್ಪತ್ನಾಲ್ಕು ಗಂಟೆ ದೇವಸ್ಥಾನದಲ್ಲಿ ಬಾಗಿಲು ತೆಗೆದಿರುತ್ತೆ, ಯಾವಾಗಲೂ ಭಕ್ತಾದಿಗಳು ಬರ್ತಾನೆ ಇರ್ತಾರೆ. ಡೈಲಿ ಬರೋ ಭಕ್ತಾದಿಗಳು ಈ ನಮ್ಮೂರಿನ ಜನನ ತುಂಬ ಚೀಪಾಗಿ ಮಾತಾಡ್ಕೊಂಡು ಹೋಗ್ತಾರೆ ಸರ್.
ರೋಡ್ ನೋಡ್ರಿ ಅಂದ್ರೆ ನಾವು ಕ್ಲೀನ್ ಮಾಡೋಕ್ಕಾಗತ್ತೆ ಸರ್? ನಾವು ಕ್ಲೀನ್ ಮಾಡೋಕ್ಕಾಗಲ್ಲ. ಅವ್ರು ಕ್ಲೀನ್ ಮಾಡ್ರಿ ಮತ್ತೆ ಚರಂಡಿ ಎಲ್ಲ ಮಾಡಿಸ್ರಿ ಅಂತ ಹೇಳಿದ್ರೆ ಚರಂಡಿನ ನಾವು ಹಿಂಗು ಗುಂಡಿಗಳು ತಕ್ಕೊಂಡು ನಮ್ಮನೆ ಮುಂದೆ ನೀರ ಹಿಂಗಿಸ್ಕೊಬೇಕಂತೆ. ಈಗ ನಾವು ನಮ್ಮನೆ ಮುಂದೆ ಗುಂಡಿಗಳು ತಕ್ಕೊಂಡು ನೀರು ಹಿಂಗಿಸ್ಕೊಬೇಕು ಅಂದ್ರೆ ನೆಲ್ಲಿಗಳು ಯಾಕೆ ಹಾಕಿದ್ರು ಸರ್? ನೆಲ್ಲಿ ಹಾಕೋದ್ಕಿಂತ ಮುಂಚೆ ಊರಲ್ಲಿ ಮೆಂಬರ್ಗೆ ಪರಿಜ್ಞಾನ ಬೇಡವಾ ಸರ್? ಇದು ನೀರು ಮನೆ ಮುಂದೆ ನೆಲ್ಲಿಗಳು ಹಾಕಿದ್ರೆ ನೀರು ಎಲ್ಲಿಗೆ ಹೋಗ್ಬೇಕು? ಫಸ್ಟ್ ಚರಂಡಿ ವ್ಯವಸ್ಥೆ ಆಗ್ಬೇಕು, ಆಮೇಲೆ ನೆಲ್ಲಿಗಳು ಹಾಕ್ಬೇಕು ಅಂತ ನಮ್ಮೂರಲ್ಲಿ ಮೆಂಬರ್ ಆಗಿರೋ ಅಂಥವ್ರಿಗೆ ಜ್ಞಾನ ಇರ್ಬೇಕು. ಅದು ಅದು ನಾವೇನಾದ್ರು ಜಗಳಕ್ಕೆ ಹೋದ್ರೆ ಮೇಲ್ಗಡೆಯಿಂದ ಬರೋ ಹೆಂಗಸರು ನಮ್ಮನೆ ಮುಂದೆ ನೀರು ಬರ್ತವೆ ಅಂತ ಅವ್ರು ಜಗಳಾಡೋದು. ಪ್ರತಿದಿನ ಜಗಳಗಳಾಗ್ತವೆ ಸರ್ ಇಲ್ಲಿ ಹೆಂಗಸರುಗಳಿಗೆ. ಮಕ್ಕಳೆಲ್ಲ ಇದೇ ರೋಡಲ್ಲಿ ಓಡಾಡಬೇಕು, ಚಿಕ್ಕ ಮಕ್ಳು ಓಡಾಡಬೇಕು, ವಯಸ್ಸಾಗಿರೋರು ಓಡಾಡಬೇಕು. ಅಕಸ್ಮಾತ್ ವಯಸ್ಸಾಗಿರೋರು ಯಾರು ಬಿದ್ದರೆ ಬಂದು ಎತ್ತೋರು ಯಾರು ಸರ್ ಅವ್ರನ್ನ? ಅಧಿಕಾರಿಗಳು ಬಂದು ನೋಡ್ತಾರ, ಮನೇಲಿ ಅವ್ರು ಇದು ಮಾಡ್ತಾರ. ಎಷ್ಟು ಸಲ ಹೇಳಿದ್ರು ಯಾರು ಕಿವಿಗೆ ಹಾಕಂತ ಇಲ್ಲ. ನಾವು ನೀವೇ ಕ್ಲೀನ್ ಮಾಡ್ಕೊಳ್ರಿ, ನೀವೇ ರೆಡಿ ಮಾಡಿಸ್ಕೊಳ್ರಿ. ನಾವು ರೆಡಿ ಮಾಡಿಸ್ಕೊಳ್ಳೋದಕ್ಕೆ ಇವ್ರು ಏನಕ್ಕೆ ಮೆಂಬರ್ ಆಗಬೇಕು, ಅಧಿಕಾರಿಗಳು ಏನಕ್ಕೆ ಇರ್ಬೇಕು ಸರ್? ಮಕ್ಳು ಹಾಕೊಂಡು ಹೋಗ್ಲಿ ಬಿಡ್ರಿ ಮುಚ್ಕೊಂಡು. ಪಂಚಾಯತಿ ಅಂತ ಏನಕ್ಕೆ ಇರಬೇಕು? ಪಂಚಾಯತಿ ವ್ಯವಸ್ಥೆ ಅಂತ ಏನಕ್ಕೆ ಮಾಡಬೇಕು? ನಮ್ಮ ಮತ್ತೆ ಅವ್ರಿಗೆ ಓಟ್ ಏನಕ್ಕೆ ಹಾಕ್ಬೇಕು? ಅವ್ರನ್ನ ಮೆಂಬರ್ ಅಂತ ಏನಕ್ಕೆ ಮಾಡಬೇಕು? ನಾವೇ ಎಲ್ಲ ಮಾಡ್ಕೊಳ್ಳೋದಾದ್ರೆ ಓಟ್ ಹಾಕ್ರಿ ಅಂತ ನಮ್ಮನೆ ಮುಂದಕ್ಕೆ ಏನಕ್ಕೆ ಬರಬೇಕು? ಅವರೇ ಮಾಡ್ಕೊಳ್ಳಿ. ನಾವೆಲ್ಲ ಎಷ್ಟೊಂದು ನಾವೆಲ್ಲ ನಾವು ನಾವು ಓಟ್ ಹಾಕಿರೋದಕ್ಕೆ ತಾನೇ ಅವ್ರ ಮೆಂಬರ್ ಅಂತ ಆಗಿರೋದು, ಒಬ್ರು ಅಧಿಕಾರಿ ಅಂತ ಆಗಿರೋದು, ಅಲ್ಲಿ ಗ್ರಾಮ ಪಂಚಾಯತಿ ಅಂತ ಬಂದಿರೋದು. ಎಲ್ಲ ನಾವೇ ಕೆಲಸಗಳು ಮಾಡ್ಕೊಂಡು ನಮ್ಮನೆ ಮುಂದೆ ಚರಂಡಿ ವ್ಯವಸ್ಥೆ, ನಮ್ಮನೆ ಮುಂದೆ ಕೊಚ್ಚೆ ಎಲ್ಲ ನಾವೇ ಕ್ಲೀನ್ ಮಾಡ್ಕೊಳೋದಾದ್ರೆ ನೀವೇನಕ್ಕಿರ್ಬೇಕು? ಎಷ್ಟು ಸಲ ನಾವು ಮನವಿ ಮಾಡಿದ್ರು, ಲೆಟ್ರ್ ಕೊಟ್ರು, ಎಷ್ಟು ಸಲ ನಾವು ಹೇಳಿದ್ರು ಯಾರು ಬಂದು ಇದು ನೋಡ್ತಾ ಇಲ್ಲ ಸರ್ ಕ್ಲೀನ್ ಮಾಡಿ.
ಎರಡು ಮೂರು ಸರಿ ಬಾರಿ ಅವ್ರನ್ನೂ ಗೆಲ್ಸಿವಿ. ಎಲ್ಲ ನೋಡಿ ಸರ್, ಹಿಂಗೈತೆ ಸ್ವಚ್ಛತೆ ಎಲ್ಲ ಈಗ ಒಳ್ಳೆ ಹಿಂದೆ ಹಿಂದೆ ನಮ್ಮ ಸುರಕ್ಷತೆ ಇಲ್ಲ ಸರ್. ವಿದ್ಯಾರ್ಥಿ ಓಡೋಕ್ಕೆ ರೋಡೇ ಇಲ್ಲ ಸರ್ ಇಲ್ಲಿ. ನೆಲ್ಲಿಗಳ ಬ ಮನೆ ಮನೆ ಗಂಗೆಯಿಂದ ನೀರು ಬಿಟ್ಟರೆ ಇಲ್ಲಿ ಆಚೆ ಹರಿದು ಹೋಗ್ತವೆ. ಯಾರು ಸೌಲಭ್ಯ ಮಾಡಿಲ್ಲ ಸರ್. ಪಂಚಾಯತ್ ಪಿ ಡಿ ಒಗೆಲ್ಲ ಮಾಡಿದ್ದೀವಿ, ನಾವು ಊರು ಮೆಂಬರ್ಗಳೆಲ್ಲ ಕೇಳಿದ್ವಿ, ಗ್ರಾಮ ಪಂಚಾಯತಿಗೆಲ್ಲ ಹೋಗಿ ಕೇಳಿದ್ದೀವಿ. ಇವತ್ತು ನಾಳೆ ಅಂತ ಮಾಹಿತಿ ಕೊಡ್ತಾವ್ರೆ. ಯಾರು ಸೌಲಭ್ಯ ಮಾಡಿಲ್ಲ ಸರ್ ನಮಗೆ. ನಮಗೆ ಪುರ ತಾಂಬ ತುತು ತುತು ನಿಹಾಗಾರ ಆಗ್ಬಿಟ್ಟೈತೆ ನಮಗೆ. ಭಾಳ ಪರಿಸ್ಥಿತಿ ಆಯ್ತು.